ನಮ್ಮ ನಿಲುವು ಜನರ ಜೊತೆಗೆ. ಕಾಂಗ್ರೆಸ್ಸಿನ ಆಂತರಿಕ ಕಲಹದಲ್ಲಿ ನಮ್ಮದೇನು ನಿಲುವಿಲ್ಲ. ಅವರು ಅಧಿಕಾರ ದಾಹ, ಕಾಂಗ್ರೆಸ್ಸಿಗೆ ಇರುವಂಥ ಅಧಿಕಾರ ದಾಹ ಮತ್ತು ಇಡೀ ಭಾರತದಲ್ಲಿ ಎಲ್ಲ ಕಡೆ ಸೋಲು ಅನುಭವಿಸಿದ ಮೇಲೆ ಹೈಕಮಾಂಡು ಹೈಕಮಾಂಡಾಗಿ ಉಳಿದಿಲ್ಲ. ಹೀಗಾಗಿ ಈ ಅಧಿಕಾರ ದಾಹದ ಆಟ ಮುಂದುವರಿತದೆ. ಎಲ್ಲಿ ನಮಗೇನು ಚಿಂತೆ ಅಂದರೆ, ಇವರು ಅಧಿಕಾರ ದಾಹದ ಆಟದಲ್ಲಿ ರಾಜ್ಯ ಹಾಳಾಗಿ ಹೋಗ್ತದಲ್ಲ ಅಂತ. ರಾಜ್ಯ ಹಾಳಾಗಿ ಹೋಗುತ್ತೆ, ರೈತರು ಹಾಳಾಗ್ತಾ ಇದ್ದಾರೆ, ಜನಸಾಮಾನ್ಯರು ಹಾಳಾಗ್ತಾ ಇದ್ದಾರೆ. ಇವತ್ತು ಶಿಕ್ಷಣ ಸಚಿವರು ಒಂದು ಸ್ಟೇಟ್ಮೆಂಟ್ ನೋಡಿದ್ರೆ, 3 ಬಾರಿ ಶಿಕ್ಷಣ SSLC ಪರೀಕ್ಷೆ ಮಾಡೋದು, ಮಾರ್ಕ್ಸ್ ಕಮ್ಮಿ ಮಾಡೋದು ಜನ ಒಪ್ಕೊಂಡಿದ್ದಾರೆ ಅಂತ. ಅಂದರೆ ಯಾವ ಗುಣಮಟ್ಟದ ಶಿಕ್ಷಣ ಮತ್ತು ಆಡಳಿತ ಎರಡೂ ಈ ರಾಜ್ಯದಲ್ಲಿ ಆಗಿದೆ. ನಮಗೆಲ್ಲ ನಿಜವಾಗಲೂ ಕೂಡ ಈ ಕರ್ನಾಟಕದ ಹಿಂದಿನ ರಾಜ್ಯದ ಪ್ರಗತಿ ವೈಭವವನ್ನು ನೋಡಿದವ್ರಿಗೆ ಬಹಳ ನಾಚಿಕೆ ಆಗ್ತಾಯಿದೆ, ನಿರಾಶೆ ಆಗ್ತಾಯಿದೆ. ಸಿದ್ದರಾಮಯ್ಯ ಅವರು ಇಷ್ಟು ಹಿರಿಯ ರಾಜಕಾರಣಿಗಳು ಈ ಸ್ಥಿತಿಗೆ ತಮ್ಮ ಆಡಳಿತವನ್ನು ಕುಸಿಯಲು ಬಿಡಬಾರ್ದಾಗಿತ್ತು. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅವರು ಅಸಹಾಯಕರಾಗಿದ್ದಾರೆ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಏನೋ ಈಗ ತಾನೇ ಮುಖ್ಯಮಂತ್ರಿ, ಒಬ್ಬರು ಮುಖ್ಯಮಂತ್ರಿ ಆಗಿದ್ದವರು, ನಾನು 5 ವರ್ಷ ಮುಖ್ಯಮಂತ್ರಿ ಇರ್ತೀನಿ, 5 ವರ್ಷ ಮುಖ್ಯಮಂತ್ರಿ ಅಂತ ಎದೆ ಎದೆ ಬಡ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ನಿಜವಾಗ್ಲೂ ಕೂಡ ಅವರ ರಾಜಕೀಯ ಜೀವನದ ಅತ್ಯಂತ ಕೆಟ್ಟ ದಿನಗಳು ಅಂತ ನಂಗೆ ಅನಿಸ್ತದೆ.
ಅಲ್ಲ, ನಿಮ್ಮ ಪ್ರಕಾರವಾಗಿ ಬಿಟ್ಟು ಕೊಡ್ಬೋದಾ ಸಿದ್ದರಾಮಯ್ಯನವರು?
ಅಲ್ಲ, ನನಗೆ ಗೊತ್ತಿಲ್ಲ.
ಯಾಕೆ ತಾವು ಬಹಳಷ್ಟು
ತಾವು ಮೈಸೂರಿನವರು, ಸಿದ್ದರಾಮಯ್ಯ ನನಗಿಂತ ಚೆನ್ನಾಗಿ ಬಲ್ಲರು, ಭಾಳ ವರ್ಷ ನೋಡಿದ್ದೀವಿ.
ಅಲ್ಲ, ನೀವು ಬಹಳ ವರ್ಷಗಳಿಂದ ನೋಡಿರುವಂತವ್ರು.
ಆದರೆ ಸಿದ್ದರಾಮಯ್ಯ, ನಾನು ಒಂದು ಹಿಂದನೇ ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿದ್ದೆ, ಒರಿಜಿನಲ್ ಸಿದ್ದರಾಮಯ್ಯ ಇದ್ದರೆ ಅವರು ರೆಬೆಲಿಯನ್ನು ಹಂಗೆ ಸುಲಭವಾಗಿ ಬಿಟ್ಕೊಡಲ್ಲ. ಒರಿಜಿನಲ್ ಸಿದ್ದರಾಮಯ್ಯ ಇದ್ದರೆ, ಕಾಂಪ್ರಮೈಸ್ ಸಿದ್ದರಾಮಯ್ಯ ಇದ್ದರೆ ಏನು ಬೇಕಾದರೂ ಆಗ್ಬೋದು. ಸೊ ಈಗ ಪರೀಕ್ಷೆ ಇರುವಂಥದ್ದು ಬೇರೆ ಯಾರ್ದು ಅಲ್ಲ, ಸಿದ್ದರಾಮಯ್ಯವ್ರ ಪರೀಕ್ಷೆ. ವೆದರ್ ತಮ್ಮ ಹಳೆಯ ಗಟ್ಟಿತನವನ್ನು ಉಳಿಸ್ಕೊಂಡಿದ್ದಾರೋ, ಆ ಬಲ ಅವರಲ್ಲಿ ಇದೆಯೋ, ಅಥವಾ ಕಾಂಪ್ರಮೈಸ್ ಆಗಿ ಆ ಬಲ ಕಳ್ಕೊಂಡಿರೋ ಸಿದ್ದರಾಮಯ್ಯ ಅನ್ನೋದು ಈ ಪ್ರಸಂಗದಲ್ಲಿ ಗೊತ್ತಾಗ್ತದೆ.
ಸರ್ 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 ತಮ್ಮ ಸರ್ಕಾರದ ಮೇಲೆ 40%
ಅವರ ಆಡಳಿತ ಮಾತ್ರ ಭಾಳ ದೊಡ್ಡ ಬದಲಾವಣೆ ಆಗಿದೆ. ನಾನು ಹೇಳಿದ್ನಲ್ಲ, ಅತ್ಯಂತ ಕೆಳಹಂತಕ್ಕೆ ಮುಟ್ಟಿದೆ, ಪ್ರಗತಿ ಇಲ್ಲ, ಭ್ರಷ್ಟಾಚಾರ ಇದೆ, ಸೌಜನ್ಯ ಪಕ್ಷಪಾತ ಇದೆ. ನಾವು ಮೊದಲಿನ ಅವರ ಒಂದು 5 ವರ್ಷಕ್ಕೂ ಈ ವರ್ಷಕ್ಕೂ ಭಾಳ ವ್ಯತ್ಯಾಸ ಇದೆ. ಸಿದ್ದರಾಮಯ್ಯ 1 ಆ್ಯಂಡ್ ಸಿದ್ದರಾಮಯ್ಯ 2 ಅಂತ ನಾನು ಪ್ರಾರಂಭದಲ್ಲೇ ಹೇಳಿದ್ದೆ. ಭಾಳ ಅಧಿಪತನಕ್ಕೆ ಹೋಗಿದೆ.
ಸರ್, ತಮ್ಮ ಗೌರ್ಮೆಂಟ್ ಮೇಲೆ 40% ಆರೋಪವನ್ನ ಇವ್ರು ಮಾಡಿದ್ರು. ಈಗ ಸ್ಥಿತಿ ಯಾವ ತರ ಕಾಣ್ತಾ ಇದೆ.
ನೋಡಿ, ನಮ್ಮ ಮೇಲೆ 40% ಆಡಳಿತ ಮಾಡಿದ್ದು ಶುದ್ಧ ಸುಳ್ಳು ಅಂತ ಆಗಿದೆ. ಅವರೆಲ್ಲ ಕಮಿಷನ್ನಲ್ಲೇ, ಜುಡಿಷಿಯಲ್ ಕಮಿಷನ್ನಲ್ಲಿ ಹೇಳಿದ್ದಾರೆ ಈ ಥರ ಪ್ರಸಂಗಗಳಿಲ್ಲ ಅಂತ. ಅದು ರಾಜಕೀಯ ಪ್ರೇರಿತವಾಗಿರುವಂಥ ಕಾಂಟ್ರಾಕ್ಟರ್ ಅವತ್ತು ಮಾಡಿದ್ರು. ನಾನು ಮುಖ್ಯಮಂತ್ರಿ ಆಗುವ ಪ್ರಾರಂಭದ ಮುಂಚೆನೇ ಮಾಡಿದ್ರು. ನಾವು ಅದಕ್ಕೆ ಭಾಳಷ್ಟು ಲೋಕಾಯುಕ್ತರ ತನಿಖೆ ಮಾಡಿ ಏನು ಬೇಕಾದರೂ ಮಾಡಿ ಅಂದರೂ ಕೂಡ ಅವ್ರು ಪ್ರಚಾರ ಮಾಡಿದ್ರು ಇಲೆಕ್ಷನ್ದಲ್ಲಿ. ಈಗ ಪರಿಸ್ಥಿತಿ ಕಾಂಟ್ರಾಕ್ಟರೇ ಹೇಳ್ತಾ ಇದ್ದಾರೆ, PWD irrigation contractor ಹೇಳ್ತಾರೆ 80% ಆಗಿದೆ ಅಂತ. ಎಲೆಕ್ಟ್ರಿಕ್ ಕಾಂಟ್ರಾಕ್ಟರು ಮೀಟ್ರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ತಾರೆ. ಈ ಎಲ್ಲ ಇದು ಹೊರಗುತ್ತಿಗೆದಾರರ ರಿಕ್ರೂಟ್ಮೆಂಟಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತಾರೆ, ಟೀಚರ್ ರಿಕ್ರೂಟ್ಮೆಂಟಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತಾರೆ. ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ.
ಸರ್, ಈಗ ಯತೀಂದ್ರ ಅವರು ಉತ್ತರ ಕರ್ನಾಟಕದ ಶಾಸಕರನ್ನ ಭೇಟಿ ಮಾಡ್ತಾ ಇದ್ದಾರೆ, ಕುದುರೆ ವ್ಯಾಪಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಅಲ್ಲ, ಅದ್ರ ಬಗ್ಗೆ ನಾನೇನು ಕಮೆಂಟ್ ಮಾಡೋಕ್ಕಾಗಲ್ಲ. ಆದರೆ ಇಷ್ಟು ಮಾತ್ರ ನಿಜ, ಕಾಂಗ್ರೆಸ್ಸಿನ ಅತ್ಯಂತ ಅತಿ ದೊಡ್ಡ ನಾಯಕರು ಶಾಸಕರನ್ನು ಒಲಿಸುವಂಥ ಪರಿಸ್ಥಿತಿಗೆ ಬಂದಿದೆ. ಸೊ ಒಲಿಸುವಂಥದ್ದೇನು ಎಲ್ಲ ಪ್ರಕ್ರಿಯೆ ಇದೆ ಅದರಲ್ಲಿ.
ಅಂದ್ರೆ ಎಷ್ಟು ಮಟ್ಟಿಗೆ ಸರಿ ಅಂತ ಸರ್?
ಅಂದ್ರೆ ಕುದುರೆ ವ್ಯಾಪಾರ ಶುರು ಆಗಿದೆ ಅಂತಾರೆ ಸರ್.
ಈಗ ಹಣದಲ್ಲಿ ಖರೀದಿ ಮಾಡುವಂತ ಕೆಲಸ ಆಗ್ತಾ ಇದೆ ಅಂತ, ಹಣಬಲದಿಂದ ಖರೀದಿ ತಮ್ಮ ಪಕ್ಷದವ್ರಿಗೆ ಹಣದ ಆಮಿಷ ಕೊಡುವಂತದ್ದು ಆಗ್ತಾ ಇದೆ ಅಂತ.
ಅಂದ್ರೆ ಕುದುರೆ ವ್ಯಾಪಾರ ಶುರು ಮಾಡಿದ್ದಾರೆ ಅಂತ
ಅಲ್ಲ, ಅದು ಈಗ ಇಡೀ ಕಾಂಗ್ರೆಸ್ ನಿಂತಿರೋದೇ ಹಣದ ಮೇಲೆ, ಹೈಕಮಾಂಡು ನಿಂತಿರುವಂಥದ್ದು ಹಣದ ಮೇಲೆ. ಸೊ ಹೈಕಮಾಂಡೇ ಹಣ ತಗೊಂಡು ತೀರ್ಮಾನ ಮಾಡುವಾಗ ಶಾಸಕರಿಗೆ ಅದೇ ದಾರಿ ಅಲ್ವಾ?
ಸರ್, ಸಿದ್ದರಾಮಯ್ಯ ಅವರು CM ಆಗಿದ್ದಾರೆ, ಹೈಕಮಾಂಡ್ ಹೇಳಿದ್ರೆ ಮುಂದುವರಿತೇನೆ ಅನ್ನೋ ಒಂದು ಪದವನ್ನ ಇವತ್ತು ಬಳಸಿದ್ದಾರೆ.
ಅದೇ ನಾನು ಹೇಳಿದ್ದು, whether he is the original rebel Siddaramaiah or compromise Siddaramaiah ಅಂತ ಅದು ಗೊತ್ತಾಗುತ್ತೆ.
ಸರ್. ಈಗ ಕಾಂಗ್ರೆಸ್ ಒಡೆದ ಮನೆ ಆಗಿದೆ ಅಂತ, ಒಡೆದಿದೆಯಾ ಮನೆ ಕಾಂಗ್ರೆಸ್?
ಕಾಂಗ್ರೆಸ್ಸು ಅಧಿಕಾರ ಬಂದು ಮುಖ್ಯಮಂತ್ರಿ ಆಗುವಾಗಲೇ ಮೊದಲನೆಯ ಬಿರುಕು ಬಿಟ್ಟಿತ್ತು. ಆ ಬಿರುಕಿಗೆ ಭಾಳ ದೊಡ್ಡದಾಗಿದೆ, ಒಡೆದು ಹೋಳಾಗಿದೆ.
ಇದರ ಲಾಭ ಬಿಜೆಪಿ ಏನಾರು ಆಗ್ಬೋದಾ ಅಥವಾ ಆ ಥರ ನಿರೀಕ್ಷೆಯಲ್ಲಿ ಇದೀರಾ?
ಇದ್ರಾಗ ಲಾಭ ನಷ್ಟ ಪ್ರಶ್ನೆನೇ ಇಲ್ಲ. ಜನ ಕಾಯ್ತಾ ಇದ್ದಾರೆ, ಯಾವಾಗ ಈ ಸರ್ಕಾರ ತೊಲಗ್ತದೋ ಅನ್ನುವಂಥದ್ದು ಕಾಯ್ತಾ ಇದ್ದಾರೆ. ಖಂಡಿತವಾಗೂ ಮುಂದಿನ ಚುನಾವಣೆಯಲ್ಲಿ BJP ದೊಡ್ಡ ಬಿಹಾರ್ ಮಾದರಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಾವು ಸರ್ಕಾರವನ್ನು ಮಾಡ್ತೀವಿ.
ಸರ್, ದೇಶದಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರಕ್ಕೆ ಒಲವನ್ನು ತೋರಿಸ್ತಾ ಇರುವಂತದ್ದು ಬಿಜೆಪಿ. ಕಾಂಗ್ರೆಸ್ಸೇತರ ಸರ್ಕಾರಕ್ಕೆ ರಾಜ್ಯದಲ್ಲಿ ಅಂತ ಪರಿಸ್ಥಿತಿ ಬಂದ್ರೆ ಬಿಜೆಪಿ ಅದಕ್ಕೆ ಮುಂದಾಗುತ್ತಾ ಅಂತ?
ಅಲ್ಲ, ಈಗ ನಮ್ದು ಯಾವಾಗಲೂ ಕೂಡ ಕಾಂಗ್ರೆಸ್ ವಿರುದ್ಧವೇ ನಮ್ಮದು ನೀತಿ, ನಿಯಮ, ಹೋರಾಟ ಎಲ್ಲ.
ಹಾ.
ಸೊ ಅದು ಕಾಂಗ್ರೆಸ್ ತೆಗೆಯೋದಕ್ಕೆ ಏನು ಬೇಕು ಎಲ್ಲ ಮಾಡ್ತೀವಿ.